ಮುಜುಗರ ಏನಾರ ಕಾಂಗ್ರೆಸ್ ಪಕ್ಷಕ್ಕಾಗಬೇಕು. ಕಳ್ಸಿಕೊಟ್ಟವ್ರು ಯಾರು? ಕಾಂಗ್ರೆಸ್ನವರೇ, ಕಾಂಗ್ರೆಸ್ ಸರ್ಕಾರದವರೇ ಕಳ್ಸಿಕೊಟ್ಟ. ನಾನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರ ಮೇಲೆ ಎಲ್ಲ ಈ ಮಾಹಿತಿಗಳಿದ್ದು, ಈ ಸರ್ಕಾರ ಜೀವಂತವಾಗಿದೆಯಾ, ಇಂಟೆಲಿಜೆನ್ಸ್ ಇತ್ತಾ, ಎಲ್ಲ ಸರ್ಕ್ಯುಲೇಟ್ ಮಾಡಿದ್ದಾರೆ, ಎಲ್ಲ ಹಂಚಿಕೆ ಮಾಡಿದ್ದಾರೆ. ದೇವರಾಜ್ ಗೌಡ ಆಪಾದನೆ ಮಾಡಿದ್ದಾರೆ, ಶಿವರಾಮೇಗೌಡ ಮಾತಾಡಿದ್ದಾರೆ, DK Shivakumar ಇನ್ನೊಬ್ಬ ಮತ್ತೊಬ್ಬ ಮಗದೊಬ್ಬ ಮುಖ್ಯಮಂತ್ರಿ. ಈ ಮುಖ್ಯಮಂತ್ರಿ ಆಹಾಹಾ ವಿಡಿಯೋ ಮಾಡಿದ ಮಾತ್ರ ಕ್ರೈಮ್ ಅಂತೆ, ವಿಡಿಯೋ ಹಂಚಿಕೆ ಮಾಡೋದು ಕ್ರೈಮ್. ಆ ಹೆಣ್ಮಕ್ಳು ಏನು ತಪ್ಪು ಮಾಡಿದ್ದಾರೆ? ಆ ವಿಡಿಯೋ ಆಗಿ ಹೆಣ್ಮಕ್ಳುಗಳನ್ನ ಬ್ಲರ್ರು ಮಾಡ್ದೇನೆ ಆ ವಿಕ್ಟಿಮ್ಸ್ಗಳ ಪಕ್ಕೆ ವಿಚಾರ ಏನಾಗಬೇಕು? ಏನಾರು ಸೂಕ್ಷ್ಮತೆ ಇದೆಯಾ ನಿಮಗೆ? ಇವರು ಒಬ್ಬರು ಮುಖ್ಯಮಂತ್ರಿ, ವಿಡಿಯೋ ಮಾಡೋದು, ವಿಡಿಯೋ ಮಾಡಿದವನು ಎಷ್ಟು ತಪ್ಪಿದೋ ವಿಡಿಯೋ ಹಂಚಿಕೆ ಮಾಡಿದವನು ಅಷ್ಟೇ ತಪ್ಪಿದೆ. ಯಾವನ್ ಮಾಡಿದಾನೆ, ಯಾವನಾರ ಮಾಡಿರಲಿ, ಪ್ರತಿಯೊಬ್ಬ ಈ ವಿಚಾರದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೋ ಅವ್ರಿಗೆ ಕ್ಷಮೆನೇ ಇಲ್ಲ, ಅವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನೇ ಭಾರತೀಯ ಜನತಾ ಪಾರ್ಟಿ ಭಾಳ ಸ್ಪಷ್ಟವಾಗಿ ಒತ್ತಾಯ ಮಾಡ್ತಿದ್ದಾರೆ. ಇವಾಗ ಬರ್ತಿದ್ದಾರೆ, ಆ ಬರ್ತಿರೋದಕ್ಕೂ ಕಾಂಗ್ರೆಸ್ ಅವ್ರಿಗೆ ಆಕ್ಷೇಪ. ಯಾರೋ ನಮ್ಮ ಪಕ್ಷದವ್ರು ಹೇಳಿ ಕರೆಸ್ತಾ ಇದಾರಂತೆ. ಅಪ್ಪ ಹೋಗಿದ್ಕೆ ಬರ್ತಿಲ್ಲ ಅಂತ ಅನ್ನೋದು ಹೇಳ್ತೀರಿ, ಬರ್ತಿದ್ದಾನೆ ಅಂದ್ರೂ ನಿಮ್ಗೆ ಕಷ್ಟ ಆಗಿದೆ. ಕಳ್ಸಿಕೊಟ್ಟಿದ್ದು ನೀವು, ಬರ್ತಿದ್ದಾರೆ ವಾಪಸ್ಸು. ಕಾನೂನು ವ್ಯವಸ್ಥೆಗೆ ಸಹಕಾರ ಕೊಟ್ಟು, ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಟ್ಟು, ಕಾನೂನು ಪಾಲನೆ ಆಗಲಿಕ್ಕೆ ಸಹಕಾರ ಕೊಟ್ಟು ಬರ್ತಿದ್ದಾರೆ. ಕಾನೂನಲ್ಲಿ ಏನೇನಿದೆಯೋ ಅಥವಾ ಪ್ರಕ್ರಿಯೆ ತೊಡಗುವಂಥದ್ದು, ಕಾನೂನು ಪ್ರಕ್ರಿಯೆ ತೊಡಗುವಂಥದ್ದಾಗುತ್ತೆ, ಕಾನೂನು ಪ್ರಕ್ರಿಯೆ ಜರುಗಿಸುವಂಥದ್ದಾಗುತ್ತೆ. ಈ ಜರುಗಿಸಿ ಯಾರು ತಪ್ಪಿಸ್ತರಿದ್ದಾರೆ, ಯಾರೇ ತಪ್ಪಿಸ್ತರಿರಲಿ, ಈ ತಪ್ಪಸ್ತರನ್ನ, ತಪ್ಪು ಮಾಡಿದಂಥವ್ರನ್ನ ಶಿಕ್ಷೆ ಆಗಬೇಕು. ಈ SIT ಈಗೇನು ನೋಡಿ ನಮ್ಮ ಚಂದ್ರಶೇಖರ್ ಪ್ರಕರಣದಲ್ಲಿ ನೀವು ಯಾವಾಗ ಯಾವಾಗ CID ತಗೋತಾರೋ ಎಲ್ಲ ಸಾಕ್ಷಿಗಳನ್ನ ನಾಶ ಮಾಡೋದ್ರಲ್ಲಿ ಬರೀ ಆ ಇಲಾಖೆ ಎಕ್ಸ್ಪರ್ಟ್. ಆ ಪೆನ್ ಡ್ರೈವ್ ಏನು ಮಾಡ್ತಾರೋ, ಆ ಲ್ಯಾಪ್ಟಾಪ್ ಏನು ಮಾಡ್ತಾರೋ, ಏನೇನು ಕ್ಲೀನ್ ಮಾಡ್ಕೋತಾರೋ, ಏನೇನು ಹಾಳು ಮಾಡ್ತಾರೋ. ಈಗ SITಯಿಂದ ಏನು ನ್ಯಾಯ ಬಯಸ್ತೀರಾ? SITಯಿಂದ ಏನು ನ್ಯಾಯ ಬಯಸ್ಬೋದು? ಒಬ್ಬ ಮುಖ್ಯಮಂತ್ರಿನ ಇನ್ವೆಸ್ಟಿಗೇಷನ್ ಆಗ್ತಾನೆ, ವಿಡಿಯೋ ಹಂಚಿಕೆ ಮಾಡೋದು ತಪ್ಪಲ್ಲ. ಏನು ನ್ಯಾಯ ಬಯಸ್ತೀರಾ? ಬಯಸ್ತೀರಾ? ಹಾಗಾಗಿ ಕೋರ್ಟ್ ಮಾನಿಟರ್ಡ್ SITನಾರ ಮಾಡಿದ್ರೆ ಒಳ್ಳೇದು. ಕೋರ್ಟಿಂದ ಮಾನಿಟರ್ ಆದರೆ ಈ ಸರ್ಕಾರದ ಹಸ್ತಕ್ಷೇಪವಿಲ್ಲದೆ ಕೋರ್ಟಿಂದ ಮಾನಿಟರ್ ಆಗಬೇಕು SIT ಅಥವಾ CBI. Even ಇವತ್ತಿನ ಇನ್ವೆಸ್ಟಿಗೇಷನನ್ನು CBIಯಿಂದ ಆಗಬೇಕು. ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣ CBIಯಿಂದ ತನಿಖೆ ಆಗಬೇಕು. Prajwal Revanna ಅವ್ರದ್ದು ವಿಚಾರದಲ್ಲೂ CBIಯಿಂದ ಆಗಬೇಕು. ನಿಮ್ಮ ಕೈನಲ್ಲಿ CBIಯಿಂದ ಮಾಡಿಸ್ಲಿಕ್ಕಾಗಲಿಲ್ಲ ಅಂದರೆ court controlled, court monitored SIT investigation ಆಗಲಿ. ಇಲ್ಲದ್ರೆ ಎಲ್ಲ ಸಾಕ್ಷಿಗಳನ್ನು ನಿರ್ನಾಮ ಮಾಡಿ ಕ್ಲೀನ್ ಮಾಡ್ಕೋತೀರಪ್ಪ ಎಕ್ಸ್ಪರ್ಟ್ಗಳು. ನ್ಯಾಯಯುತವಾಗಿ ಯಾರೆಲ್ಲ ವಿಡಿಯೋ ಮಾಡಿರೋರಾಗಲಿ, ವಿಡಿಯೋ ಹಂಚಿಕೆ ಮಾಡಿರೋರಾಗಲಿ, ಯಾರ್ಯಾರು ಸಹಭಾಗಿತ್ವ ಭಾಗಿತ್ವ ಯಾರ್ಯಾರಾಗಿದ್ದಾರೆ ಎಲ್ಲರಿಗೂ ಶಿಕ್ಷೆ ಆಗಬೇಕು ಅಂದರೆ ಈ ಒಂದು ಇಲಾಖೆ SIT ಸರ್ಕಾರದ ಅಧೀನದಲ್ಲಿ, ರಾಜ್ಯ ಸರ್ಕಾರದ ಅಧೀನದಲ್ಲಿ ಯಾರಿಗೂ ಅವ್ರು ಬೇಕಾದಂಗೆ ವಿಂಡಿಕ್ಟಿವ್ ಪೊಲಿಟಿಕ್ಸ್ ಆಗ್ತದೆ, ವಿಂಡಿಕ್ಟಿವ್ ಕಾರ್ಯಾಚರಣೆ ಆಗ್ತದೆ ಹೊರತು ನ್ಯಾಯ ಸಿಗಲ್ಲ. ಆ ಅಮಾಯಕ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂದರೆ ಒಂದು ನ್ಯಾಯಯುತವಾಗಿ ತನಿಖೆ ಆಗಬೇಕು. ಇಷ್ಟು ಸ್ಪಷ್ಟವಾಗಿದೆ. ಖಂಡಿತ ಇದಕ್ಕೆ ಸಾಧ್ಯನಾ? ಎಷ್ಟು ಜನ ಆಗಿರೋ ಒಳಗಡೆ ಇರಬೇಕಿತ್ತು. ನೀವೇ ನಿಮ್ಮ ಮಾಧ್ಯಮದಲ್ಲಿ ಧ್ವನಿ ಸುರುಳಿಗಳನ್ನೆಲ್ಲ ಬಿಟ್ಟಿದ್ದೀರಪ್ಪ, ಎಲ್ಲ ಧ್ವನಿ ಸುರುಳಿಗಳು ಬಿಟ್ಟಿದ್ದೀರಾ. ಯಾವ ಧ್ವನಿ ಸುರುಳಿಗೂ ಇವಾಗ ತೊಗೊಂಡು ಏನಾರು ಒಂದು ನೋಟಿಸ್ ಕೊಟ್ಟು ತನಿಖೆ ಕರೆದಿದ್ದಾರಾ? ಇವರಿಂದ ನ್ಯಾಯ ಬಯಸ್ತೀರಾ?
ಯಾರನ್ನು ಕರಿಬೇಕಿತ್ತು ಅಂತ
ಯಾರನ್ನ ಇವಾಗ ನೀವೇ ಧ್ವನಿ ಸುರುಳಿಗಳು ಏನೇನಿದೆಯಾ ನೋಡಿ.
ಹೆಸರು ಹೇಳ್ಬೇಕು.
ಈಗ ಎಲ್ಲಾರ್ದು ಹೇಳ್ತಾ ಇದ್ದು ಬಂದಿದ್ದಲ್ಲ ಮುಂಚೆನೆ, ಎಲ್ಲಾರ್ದು ಹೆಸರು ಹೇಳಿದೆ, ಎಲ್ಲಾರ್ದು ಹೆಸರು ಹೇಳಿದ್ದೀನಿ. ಇವತ್ತು ಮುಖ್ಯಮಂತ್ರಿಗಳೇ ಹೇಳ್ತಾರಲ್ಲ, ಹಂಚಿಕೆ ಮಾಡೋದು ತಪ್ಪಲ್ಲ, ಅದು ಒಳ್ಳೇದು, ಪಾಪ ಅಮಾಯಕ ಹೆಣ್ಮಕ್ಳದ್ದು ವಿಡಿಯೋ ಎಲ್ಲರಿಗೂ ಹಂಚಿಕೆಯಾಗಿ ಅವರೆಲ್ಲ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನುವಂಥದ್ದು ಬಯಸುವಂಥ ಸರ್ಕಾರ. ಖಂಡಿತ ರೀ, ಯಾಕೆ ಕರಿಬಾರ್ದು ಅವ್ರನ್ನ? ಶಿವರಾಮೇಗೌಡನ ಯಾಕೆ ಕರಿಬಾರ್ದು? ಯಾಕೆ ಕರಿಬಾರ್ದು? ಅದಕ್ಕೆ SIT ಸತ್ತೋಗಿರೋ SIT ಅಂತ ಹೇಳಿದ್ದು. ನೋಡಿ, ಇದನ್ನ ಕಾನೂನನ್ನ ಗೌರವಿಸ್ಬೇಕು, ಸೂಕ್ಷ್ಮವಾಗಿರಬೇಕು. ಆ ಸೂಕ್ಷ್ಮತೆ ಇಟ್ಕೊಂಡು ನಾವು ಮಾತಾಡಬೇಕು. ಒಂದು ಪ್ರಕ್ರಿಯೆ ಆಗ್ತಿರೋ ನಮ್ಮ ನಾಡಿನಲ್ಲಿ ಒಂದು ಸಮಾಜಕ್ಕೆ ಇದ್ಯಾವುದೋ ಅಗೌರವ ಆಗಬಾರ್ದು ಅಂತ ಯಾರು ಮಹಾತ್ಮರು ಹೇಳಿದರೆ ಆ ಮಹಾತ್ಮರನ್ನು ಹೋಗಿ ಕೇಳ್ಕೊಳ್ಳಿ. ನೋಡಿ, ನಮ್ಗೆ ಯಾಕೆ ಈಗ ನ್ಯಾಯ ತನಿಖೆ ಆಗ್ತಿದೆ, ಇನ್ವೆಸ್ಟಿಗೇಷನ್ ಆಗ್ತಿದೆ, SIT ಆಗ್ತಿದೆ. ಈ ವಿಚಾರ ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ಮಾಡಿದರೆ ಇನ್ನೊಂದು ಮತ್ತೊಂದು ತನಿಖೆ ಆಗ್ತಿದೆ, ತನಿಖೆ ಆಗಲಿ, ತನಿಖೆ ಆಗಿ ಶಿಕ್ಷೆ ಆಗಲಿ ಅಂತ ಹೇಳ್ತಾ ಇದೀವಲ್ಲ ನಾವು. ಅದ್ರ ಬಗ್ಗೆ ನಮಗೇನು, ಕಾನೂನಲ್ಲಿ ಯಾರೇ ತಪ್ಪು ಮಾಡಲಿ ಆ ತಪ್ಪಿಸ್ತರಿಗೆ ಶಿಕ್ಷೆ ಆಗಬೇಕು ಅಂತಾನೆ ಭಾಳ ಸ್ಪಷ್ಟವಾಗಿ ನಾವು ಇವತ್ತು ಹೇಳಿಕೆಯನ್ನು, ನಿಲುವನ್ನು ನಾವು ಭಾರತೀಯ ಜನತಾ ಪಾರ್ಟಿಯವರು, ಈವನ್ JDS ಅವರು ಭಾಳ ಸ್ಪಷ್ಟವಾಗಿ ನಿಲುವನ್ನು ತಗೊಂಡಿದ್ದಾರೆ. ನಾವೇನು ಕಾಂಗ್ರೆಸ್ ಕೆಟ್ಟೋದ್ವಾ? ನಾಚಿಕೆ ಮಾನ ಮರ್ಯಾದವ್ರಿಗೆ ಈ ಸಮಾಜಕ್ಕಿದೆ ರೀ, ಸಮಾಜಕ್ಕೂ ಇದೆ, ಭಾರತೀಯ ಜನತಾ ಪಾರ್ಟಿಗೂ ಇದೆ, JDS ಪಕ್ಷಕ್ಕೂ ಇದೆ, ಖಂಡಿತ ಶಕ್ತಿ ಇದೆ. ಸರ್ಕಾರ, ನಾನೇ ಕೇಳ್ತಾ ಇರೋದು ಮಂತ್ರಿದಲ್ಲ, ಮುಖ್ಯಮಂತ್ರಿದೇ ಕೇಳ್ತಾ ಇದ್ದೀವಿ. ಮುಖ್ಯಮಂತ್ರಿ ಆರ್ಥಿಕ ಸಚಿವರಾಗಿ ಅವ್ರ ಜವಾಬ್ದಾರಿ ಇಲ್ವಾ? ಖಜಾನೆ ವರ್ಕ್ ಆಗ್ತಿಲ್ವಾ? ಪ್ರೋಗ್ರಾಮ್ ಅಪ್ರೂವ್ ಆಗಿತ್ತಾ? ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಆಗಿತ್ತಾ? ಯಾವ ಕಾರ್ಯಕ್ರಮದಲ್ಲಿ ಈ ರೀತಿ ಹಣವನ್ನು ವಿಡ್ರಾ ಮಾಡಲಿಕ್ಕೆ ಖಾತೆ ಓಪನ್, ಇದನ್ನು ಸರ್ಕಾರ ಬದುಕಿದ್ಯಾ ಸತ್ಯ ಹೋಗಿದ್ದೀರಿ? ಸತ್ತಿದ್ಯಾ ಬದುಕಿದ್ಯಾ? ಅವ್ರನ್ನೇ ಕೇಳಿ, ನನಗೆ ಗೊತ್ತಿಲ್ಲ ಅಂತ ಹೇಳಿ ಆ ಮುಖ್ಯಮಂತ್ರಿ, ನೋಡೋಣ.
ನಾಚಿಕೆ ಆಗ್ಬೇಕಾಗತ್ತೆ, ಈ ಸರ್ಕಾರ ಬದುಕಿದೆಯಲ್ಲ ಅಂತ. ಯಾರಿಗೂ ಖುಲಾಸೆ ನ್ಯಾಯಬದ್ಧವಾಗಿದ್ದಾಗ ಖುಲಾಸೆ ಆಗೋ ಪ್ರಶ್ನೆನೇ ಇಲ್ಲ.